ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮ ಫಲ ಹೇತುರ್ಭೂರ್ ಮಾ ತೇ ಸಂಗೋಸ್ತ್ವ ಕರ್ಮಣಿ. ಇದು ಶ್ರೀಕೃಷ್ಣ ಪರಮಾತ್ಮನು ಭಗವದ್ಗೀತೆಯಲ್ಲಿ ಹೇಳಿದ ಕರ್ಮದ ಮರ್ಮ. ಇಂದಿನ ಕಲಿಕಾಲದ ಜನರಿಗೆ ತಿಳಿಯದು ಈ ಕರ್ಮ ಧರ್ಮದ ಒಳ ಮರ್ಮ. ಇದನ್ನೆಲ್ಲ ರೀತಿ ಕಾದಿದ್ದಾನೆ ಈ ಸಿದ್ದರಾಮ. ತಂಗಿಯ ಮಗ ಅನ್ನೋ ಮಮಕಾರದಿಂದ ಇದ್ದ ಒಬ್ಬಳೇ ಒಬ್ಬಳೆ ಮಗಳನ್ನ ಇಲ್ಲಿವರೆಗೂ ಕಾದಿಟ್ಟೆ. ಆದ್ರೆ ಅಳಿಮಯ್ಯ ಮಾಡಿದ್ದೇನು? ನನ್ನ ಮಗಳನ್ನ ತಿರಸ್ಕರಿಸಿ ಇದೇ ಊರಿನ ಬೀದಿ ಬಿಕಾರಿಯೊಬ್ಬಳನ್ನ ಮದುವೆಯಾದ. ತಂಗಿಯ ಮಗನ ಸುಖದ ಸುಪ್ಪತ್ತಿಗೆಯಲ್ಲಿ, ನನ್ನ ಮಗಳ ಸುಖೋಪಭೋಗದಲ್ಲಿ ಸಂತೋಷದಿಂದ ಕಾಲ ಕಳೀತಾನನ್ನೋ ಈ ಅಪ್ಪನ ಕನಸನ್ನೇ ನುಚ್ಚು ನೂರು ಮಾಡಿದ ಓ ಸೋಮಶೇಖರನನ್ನು ಸುಮ್ಮನೆ ಬಿಡಲ್ಲ, ಬಿಡಲ್ಲ. ಕುದೀತಾ ಇದೆ ನನ್ನೊಳಗೊಳಗೆ ಸೇಡಿನ ಬೆಂಕಿ. ಧಗ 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 ಕುದೀತಾ ಇದೆ. ಈ ಸೇಡಿನ ಬೆಂಕಿಯನ್ನು ಆರಿಸಿಕೊಳ್ಳಲು ಈಗ ಬಂದಿದೆ ಅವಕಾಶ. ನಾನು ವಿಷ ಕಾರುವ ಘಟಸರ್ಪ ಅಂತ ಗೊತ್ತಿದ್ದೂ ಕೂಡ ನನ್ನನ್ನೇ ಅವನ ಹೆಂಡತಿಯನ್ನ ಕರೆದುಕೊಂಡು ಬರಲು ತವರು ಮನೆಗೆ ಕಳಿಸಿದ್ದಾನೆ ಸೋಮಶೇಖರ.
ನನ್ನ ತಂಗಿಯ ಮನೆಗೂ ನಾನು ನಿನ್ನ ಸೊಸೆಯನ್ನ ಕರ್ಕೊಂಡು ಬರ್ತೀನಿ ಅಂತ ಬಿಟ್ಟಿದ್ದೀನಿ. ಸಮಯ ನೋಡಿ ಅವಳ ಮೇಲೆ ಅಪವಾದ ಹೇಳ್ತೀನಿ. ಅವಳನ್ನ ಆ ಯಮಸದನಕ್ಕೆ ಹಚ್ಚಿ, ಆ ಪಟ್ಟದ ಮೇಲೆ ನನ್ನ ಮಗಳನ್ನ ಕಟ್ಟಿ ನೆಮ್ಮದಿಯಿಂದ ನಾನು ಮನೆ ಸೇರ್ತೇನೆ. ಅಲ್ಲಿವರೆಗೂ ಏ ಸಿದ್ದರಾಮ ತಂಗಿಯ ಮನೆಯಲ್ಲಿಯೇ ವಾಸವಿದ್ದು ದೇವರಿಗೆ ಮುಡಿಗೆ ಎರೆದ ಆ ಕಮಲ ಪುಷ್ಪವನ್ನು ಕಿತ್ತು ಮತ್ತೆ ಕೆಸರಲ್ಲಿ ಹಾಕಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಸೋಮಶೇಖರ, ನನ್ನ ಮಗಳನ್ನ ಕೆಟ್ಟ ಹುಳು ಅಂತ ಭಾವಿಸಿ ತಿರಸ್ಕರಿಸಿದೆಯಲ್ಲ, ಅದೇ ಹುಳು, ಅದೇ ಹುಳುವನ್ನ ಕೈ ಹಿಡಿದು ಜೀವನ ಪರ್ಯಂತ ನಿನ್ನ ಜೀವನ ಸಾಗಿಸುವ ಪಾಠವನ್ನ ನಾನು ಕಲಿಸದೆ ಹೋದ್ರೆ ನಾನು ಸಿದ್ದರಾಮನೇ ಅಲ್ಲ. ಈ ಸಿದ್ದರಾಮ ಒಲಿದವರಿಗೆ ದಶರಥನು, ತಿರುಗಿ ಬಿದ್ದವರಿಗೆ.